ಆಧಾರ ಇಲ್ಲದೆ ಇವತ್ತು ಒಂದು ಆರೋಪವನ್ನು ಮಾಡ್ತಾ ಇರುವಂತದ್ದು. ನ್ಯಾಯ ಸಿಗ್ಲಿಕ್ಕೆ ಯಾವುದೇ ನಾವು ವಿರೋಧವನ್ನು ಮಾಡ್ತಾ ಇಲ್ಲ. ಒಂದು ಪ್ರೆಷರ್ ಇಂದ ನಾವು ಈ ಎಸ್ I T ಅನ್ನು ನಿರ್ಮಾಣ ಮಾಡ್ಬೇಕಂತ ಒಪ್ಕೊಂಡಿದ್ದಾರೆ. ಅದನ್ನು ಮಾಡಿರುವಂತದ್ದು ಇವತ್ತು ಧರ್ಮಸ್ಥಳದ ಇಡೀ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತಹ ಷಡ್ಯಂತ್ರ ಇದೆ. ಮುಖ್ಯವಾಗಿ
ಹಿಂದೂ ಜನಜಾಗೃತಿ ವೇದಿಕೆಯ ಮತ್ತೊಬ್ಬ ಸದಸ್ಯರು ಸಂಜಯ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ನಾವು ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಇವತ್ತು ಮುಖ್ಯಮಂತ್ರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರಿ. ಬಹಳ ಮುಖ್ಯವಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮತ್ತೆ ಅಪಪ್ರಚಾರವನ್ನ ಖಂಡಿಸಿದ್ರಿ ನೀವು. ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ನೋಡಿ, ಈಗ ಧರ್ಮಸ್ಥಳ ಸಂದರ್ಭದಲ್ಲಿ ಅಭ್ಯಾಸ ಮಾಡಿದಾಗ ಇವತ್ತು ಒಂದು ಈ ಲೆಫ್ಟ್ ವಿಂಗ್ ಏನು ಇವತ್ತು ಇದ್ದಾರೆ, ಅವರು ಈ ರೀತಿಯ ಅಪಪ್ರಚಾರವನ್ನ ನಮ್ಮ ಧಾರ್ಮಿಕ ಕೇಂದ್ರಗಳ ಮೂಲಕ ಮಾಡೋದರ ಜೊತೆಗೆ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರದ ಬುಡಕ್ಕೆ ಬಂದು ಇವತ್ತು ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಕೋಟ್ಯಾಂತರ ಬಹುಸಂಖ್ಯಾತ ಹಿಂದೂಗಳಿರುವಂತಹ ಒಂದು ಭಾರತದಲ್ಲಿರುವಂತಹ ಕರ್ನಾಟಕದಲ್ಲಿ ಇವತ್ತು ನಾವು ಶ್ರದ್ಧೆಯಿಂದ ಪೂಜೆ ಮಾಡುವಂತಹ ದೇವಸ್ಥಾನದ ವಿರುದ್ಧ ಈ ರೀತಿಯ ಅಪಪ್ರಚಾರ ಮಾಡಲಿಕ್ಕೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಅಲ್ಲದೆ ಇವತ್ತು ಏನು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಬಳಕೆಯನ್ನು ಮಾಡಿ ಇವತ್ತು ತಪ್ಪು ವಿಡಿಯೋಗಳನ್ನ ಮಾಡಿ ಇವತ್ತು ಒಂದು ಷಡ್ಯಂತ್ರ ಏನು ಬೆಳಕಿಗೆ ಬರ್ತಾ ಇದೆ, ಇವತ್ತು ತಪ್ಪಿತಸ್ಥರೆ ಅಂತ ಹೇಳಿ ಇವತ್ತು ಅವ್ರು ಏನೆಲ್ಲ ಹೇಳ್ತಾ ಇದ್ದಾರೆ, ಆದ್ರೆ ಅವ್ರ ಹತ್ರ ಯಾವುದೇ ಪ್ರೂಫ್ಗಳು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕಿದೆ, ಇದಕ್ಕೆ ಯಾವುದೇ ರೀತಿಯ ಆಧಾರ ಇಲ್ಲದೆ ಇವತ್ತು ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅದಲ್ಲದೆ ಇವತ್ತು ಮಹೇಶ್ ತಿಮರೋಡಿ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅವ್ರ ಹತ್ರನೇ ಪ್ರೂಫ್ ಇದೆ ಅಂತ ಹೇಳಿದಾಗ ಸರ್ಕಾರ ಅವ್ರನ್ನೇ ಯಾಕೆ ಎನ್ಕ್ವೈರಿಯನ್ನು ಮಾಡ್ತಾ ಇಲ್ಲ? ಅವ್ರನ್ನ ಈಗ ತಕ್ಷಣ ಇವತ್ತು ಈಗ ತಿಮರೋಡಿನ ಬಂಧಿಸಿದ್ರೆ, ಇದು ಮುಂಚೆನೆ ಯಾಕೆ ಅವ್ರನ್ನ ಬಂಧಿಸಿ ಇವತ್ತು ಅದನ್ನ ತನಿಖೆಯನ್ನು ಮಾಡ್ಲಿಲ್ಲ? ಅಂದ್ರೆ ಈ ಸಮೀರ್ ಅಂತ ಒಬ್ಬ ಅನ್ಯಧರ್ಮೀಯ ಬಂದು ಇವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಮಾತಾಡುವಂಥದ್ದು, ಅದು ಆರ್ಟಿಫಿ ಎ ಟೆಕ್ನಾಲಜಿ ಬಳಸಿ ಮಾಡಿ ಇವತ್ತು ಮಾಡಿರುವಂಥದ್ದು, ಇದು ತೀವ್ರ ಖಂಡನೀಯ ಅಂತ. ಯಾಕಂದ್ರೆ ನಮ್ಮ ಹಿಂದೆ ಸಹ ಸ್ವಾಮಿ ಅಯ್ಯಪ್ಪ ಸಂದರ್ಭದಲ್ಲಿ ಸಹ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಸ್ತ್ರೀಯರನ್ನ ಬಳಕೆ ಮಾಡಿ ಇವತ್ತೇನ್ ಮಾಡಿದ್ರು, ಅಲ್ಲಿ ಅಪಪ್ರಚಾರ ಮಾಡುವಂಥದ್ದು, ಏಳ್ನೂರು ವರ್ಷ ವರ್ಷಗಳ ಇತಿಹಾಸವನ್ನ ತಿರುಚುವಂತಹ ಒಂದು ಅಪಮಾನ ಮಾಡುವಂತಹ ಪ್ರಯತ್ನಗಳು ನಡೀತು. ಅದಲ್ಲದೆ ಈಗ ಸೌಜನ್ಯ ಹೆಸರಿನಲ್ಲಿ ಇವತ್ತು ನಮ್ಮ ಧರ್ಮಸ್ಥಳದ ಒಂದು ಅಪಪವಿತ್ರ ಮಾಡುವಂತಹ ಅಥವಾ ಅದರ ಅಪಮಾನ ಮಾಡುವಂತಹ ಷಡ್ಯಂತ್ರ ನಡೀತಾ ಇದೆ. ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಸೌಜನ್ಯ ಕೇಸಿಗೆ ನಿಜವಾಗಿಯೂ ನ್ಯಾಯ ಸಿಗ್ಬೇಕಿದೆ. ನಮ್ಮ ಸಮಿತಿ ಇರ್ಬೋದು ಅಥವಾ ಹಿಂದೂ ಸಂಘಟನೆಗಳಿಂದ ನಾವು ನ್ಯಾಯ ಸಿಗ್ಲಿಕ್ಕೆ ಯಾವುದೇ ನಾವು ವಿರೋಧವನ್ನು ಮಾಡ್ತಾ ಇಲ್ಲ. ಆದ್ರೆ ಸೌಜನ್ಯ ಹೆಸರಿನಲ್ಲಿ ಇವತ್ತು ದೇವಸ್ಥಾನದ ಧರ್ಮದರ್ಶಿಗಳ ಬಗ್ಗೆ ಅಥವಾ ಹಿಂದೂ ನಾಯಕರ ಬಗ್ಗೆ ಇವತ್ತು ಅಪಪ್ರಚಾರ ಮಾಡ್ತಾ ಇರುವಂತದಕ್ಕೆ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ.
ಅಂದ್ರೆ ಆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನುವಂತಹ ಹೋರಾಟ ನೀವು ಕೂಡ ಅಂದ್ರೆ ನ್ಯಾಯ ಸಿಗ್ಲಿ ಅಂತನೂ ಮತ್ತೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತೀರಂತ, ಅಂದ್ರೆ ಸೌಜನ್ಯಕ್ಕೆ ಕೊಲೆ ಕೇಸನ್ನ ಇಟ್ಕೊಂಡು ಈಗ ಅಪಪ್ರಚಾರ ಮಾಡ್ತಿರೋ ವಿರುದ್ಧ ಈಗ ನಿಮ್ಮ ಹೋರಾಟ ನಡೀತಾ ಇದೆ. ಈಗ ಮುಂದಿನ ಹೆಜ್ಜೆ ಏನು ಅನ್ನುವಂಥದ್ದು, ಯಾಕಂದ್ರೆ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದಿರಿ, ಕಾರ್ಯಕ್ರಮಗಳು ಅಥವಾ ನೆಕ್ಸ್ಟ್ ನಿಮಗೆ ಜಾಗೃತಿ ಕಾರ್ಯಕ್ರಮಗಳೇನಾದ್ರು ನಡೆಯುತ್ತಾ ಅಥವಾ ಹೇಗೆ?
ಖಂಡಿತವಾಗಿಯೂ ಈ ಈ ಒಂದು ಕೇಸ್ ಸಂದರ್ಭದಲ್ಲಿ ಈವನ್ ನಮ್ಮ ಡಿ ಸಿ ಎಂ ಶಿವ್ ಶಿವಕುಮಾರ್ ಇರ್ಬೋದು ಅಥವಾ ಸ್ತ್ರೀ ಶಕ್ತಿ ಇದ್ರ ಸ್ತ್ರೀ ಅಧ್ಯಕ್ಷರಾದಂಥ ಅಥವಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಇದು ಧರ್ಮಸ್ಥಳದ ಬಗ್ಗೆ ಒಂದು ಅಪಪ್ರಚಾರ ಮಾಡುವಂತ ಷಡ್ಯಂತ್ರ ಅಂತ ಅವರು ಒಪ್ಕೊಂಡಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಸಹ ಇದು ಒಂದು ಲೆಫ್ಟ್ ವಿಂಗಿನ ಒಂದು ಪ್ರೆಷರ್ ಇಂದ ನಾವು ಈ ಎಸ್ I T ಅನ್ನು ನಿರ್ಮಾಣ ಮಾಡ್ಬೇಕಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ವ್ಯವಸ್ಥಿತ ಷಡ್ಯಂತ್ರ ಇದೆ. ಇದು ಹಿಂದೆ ಯಾರ್ಯಾರಿದ್ದಾರೆ, ಇದಕ್ಕೆ ಸೂಕ್ತ ತನಿಖೆ ಆಗ್ಬೇಕಿದೆ, ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ಈ ದಿಶೆಯಲ್ಲಿ ನಾವು ಇಪ್ಪತ್ನಾಲ್ಕನೇ ತಾರೀಕಿಗೆ ಕ್ಷೇತ್ರ ಸಂರಕ್ಷಣಾ ಸಮಿತಿಯ ವತಿಯಿಂದ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಸಮಸ್ತ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಸೇರ್ಲಿಕ್ಕಿದ್ದೇವೆ. ನಾವು ಈ ಸಮಾಜಕ್ಕೂ ಸಹ ಅದೇನು ಕರೆಯನ್ನು ಕೊಡ್ತಾ ಇದ್ದೇವೆ. ನಾವೆಲ್ಲರೂ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರದ ರಕ್ಷಣೆಗಾಗಿ ನಾವೆಲ್ಲರೂ ಸೇರ್ಬೇಕಿದೆ. ಸರ್ಕಾರ ಇದರ ಬಗ್ಗೆ ಗಂಭೀರತೆಯಿಂದ ಸೂಕ್ತ ತನಿಖೆ ಆಗ್ಬೇಕಿದೆ. ಯಾರೆಲ್ಲ ಇದರಲ್ಲಿ ಇದ್ದಾರೆ, ಅವರ ಹಿಂದೆ ಯಾರೆಲ್ಲ ಅವರಿಗೆ ಷಡ್ಯಂತ್ರ ಮಾಡ್ಲಿಕ್ಕೆ ಕುಮ್ಮಕ್ಕನ್ನು ನೀಡಿದ್ದಾರೆ, ಅವರ ಬಂಧನವೂ ಆಗ್ಬೇಕಿದೆ, ಅವರ ಸೂಕ್ತ ತನಿಖೆ ಆಗ್ಬೇಕಿದೆ. ಸರ್ಕಾರ ಈ ಒಂದು ಕೇಸಿನ ಸಂದರ್ಭದಲ್ಲಿ ಸರ್ಕಾರದಿಂದ ಏನ್ ತಪ್ಪಾಗಿದೆ ಅದಕ್ಕೂ ಸಹ ಅವರು ಕ್ಷಮೆಯಾಚನೆ ಮಾಡ್ಬೇಕು ಅಂತ ನಾವು ಇದರಲ್ಲಿ ಒತ್ತಾಯ.
ಓಕೆ, ಸಮೀರ್ ಎಂ ಡಿ ಅವನು ಕೂಡ ಇವತ್ತು ಬಂಧಿಸುವಂತಹ ಅಥವಾ ಪೊಲೀಸ್ ಅವರು ವಿಚಾರಣೆಗೆ ನಡೆಸುವಂತಹ ಎಲ್ಲ ಬೆಳವಣಿಗೆಗಳು ಇರುವಂತದ್ದು. ಯಾಕಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಏನ್ ಹೇಳ್ತೀರಾ?
ಖಂಡಿತ ಇದು ಈಗಲ್ಲ, ಮುಂಚೆನೆ ಆಗ್ಬೇಕಿತ್ತು. ವಿಪರ್ಯಾಸ ಅಂತ ಹೇಳಿದ್ರೆ ಈಗ ಆಗಿದೆ. ಅದರಲ್ಲೂ ಬಂಧನ ಇಷ್ಟು ಡಿಲೇ ಮಾಡ್ತಾ ಇರೋದು ಇದು ಸಹ ಒಂದು ಷಡ್ಯಂತ್ರ ಇದೆ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಇವತ್ತು ಧರ್ಮಸ್ಥಳದ ಪರವಾಗಿ ಅನೇಕ ಭಕ್ತರು ಇವತ್ತು ರೊಚ್ಚಿಗೆದ್ದಿದ್ದಾರೆ. ಅದಲ್ಲದೆ ಇವತ್ತು ಪ್ರತಿಭಟನೆಗಳು ನಡೀತಾ ಇದೆ. ಸರ್ಕಾರ ಇಷ್ಟರ ಒಳಗೆ ಅವ್ರನ್ನ ಬಂಧನ ಮಾಡ್ಬೇಕಿತ್ತು, ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕಿತ್ತು, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಮಾಡ್ಬೇಕಿತ್ತು. ಅವ್ರನ್ನ ಬಂಧನ ಮಾಡಿ ಮಂಪರು ಪರೀಕ್ಷೆ ಮಾಡಿ ಏನ್ ಸತ್ಯಾಂಶ ನಾವು ಇದು ಕೇಳ್ತಾ ಇಲ್ಲ. ತನಿಖೆ ಮಾಡ್ಲಿಕ್ಕೆ ಈಗ ಹೇಗೆ ಅವ್ರು ಹೇಳಿದ್ದಕ್ಕೆ ಇವತ್ತು ಎಸ್ I T ಇವತ್ತು ಏನೆಲ್ಲ ತನಿಖೆಗಳನ್ನು ಮಾಡಿದೆ, ಇವತ್ತು ನೀವು ಟೆಕ್ನಾಲಜಿ ಬಳಕೆ ಮಾಡಿ ಇವ್ರನ್ನ ತನಿಖೆ ಮಾಡಿ ಸೂ ಸಮಾಜಕ್ಕೆ ಇವತ್ತು ಸತ್ಯಾಂಶವನ್ನು ತಿಳಿಸಿ. ಈವನ್ ವೀರೇಂದ್ರ ಹೆಗ್ಡೆ ಅವರು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಸತ್ಯಾಂಶವನ್ನ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಎಸ್ I T ಇವತ್ತು ತಿಳಿಸ್ತದಂತ ಒಂದು ಭರವಸೆ ಎಸ್ I T ಮೇಲೆ ಇವ್ರು ಇಟ್ಟಿದ್ದಾರೆ. ಇವತ್ತು ಸರ್ಕಾರ ಸಹ ಹಾಗಾಗಿ ಭಕ್ತರ ಒಂದು ಕೋರಿಕೆ ಇದೆ, ನಮ್ಮ ಹಿಂದೂ ಸಂಘಟನೆಗಳ ಕೋರಿಕೆ ಇದೆ. ತಕ್ಷಣ ಸಮೀರ್ ಇರ್ಬೋದು ಅಥವಾ ತಿಮೆ ಮಹೇಶ್ ತಿಮರೋಡಿ ಇರ್ಬೋದು ಅಥವಾ ಗಣೇಶ್ ಮಟ್ಟಣ್ಣನವರು ಇರ್ಬೋದು, ಇವರೆಲ್ಲರನ್ನು ಬಂಧನ ಮಾಡಿ ಅವರ ಹಿಂದೆ ಯಾರು ಕೈವಾಡ ಇದೆ ಇದಕ್ಕೂ ಸಹ ಒಂದು ತನಿಖಾ ತಂಡ ತಂಡವನ್ನೇ ನಿರ್ಮಾಣ ಮಾಡ್ಬೇಕಿದೆ. ಯಾಕಂದ್ರೆ ಈ ಅರ್ಬನ್ ನಕ್ಸಲ್ ಹೆಸರಿನಲ್ಲಿ ಇವತ್ತು ಹಿಂದೂ ಧರ್ಮಗಳ ಇರ್ಬೋದು, ದೇವತೆಗಳ ಇರ್ಬೋದು, ಸಾಧು ಸಂತರ ಅಪಮಾನಗಳು ನಿರಂತರವಾಗಿ ನಡೀತಾ ಇದೆ. ಹಿಂದೂ ಧರ್ಮವನ್ನು ನಾಶ ಮಾಡುವ ಒಂದು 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 ಪಣ ತೊಟ್ಟು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ನಾಂದಿಯನ್ನು ಹಾಡ್ಬೇಕಿದೆ. ಈ ದಿಶೆಯಲ್ಲಿ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಬೇಕು. ಅವಶ್ಯಕತೆ ಬಂದು ಕೇಂದ್ರ ಸರ್ಕಾರ ಸಹ ಈ ವಿಷಯದಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ನಾವು ಮನವಿಯನ್ನು ಮಾಡ್ತೀವಿ.
ಓಕೆ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವಂತಹ ಉದ್ದೇಶ ಏನು ಅಂತ ಹೇಳಿ.
ಈಗ ನೋಡಿ, ಹಿಂದೆ ಸಹ ನಾವು ನೋಡಿದ್ದೇವೆ, ಶನಿ ಶಿಂಗನಾಪುರ ಇದಿರ್ಬೋದು ಅಥವಾ ಶಂಕರಾಚಾರ್ಯರ ಬಗ್ಗೆ ಮಾತಾಡಿರೋದಂತಿರ್ಬೋದು. ಈಗ ಧರ್ಮಸ್ಥಳದ ವಿಷಯದ ಸೌಜನ್ಯ ಹೆಸರಿನಲ್ಲಿ ಮುಖ್ಯ ಉದ್ದೇಶ ಏನಿದೆ, ಧರ್ಮಸ್ಥಳಕ್ಕೆ
ಸೌಜನ್ಯ ಹೆಸರಲ್ಲೇ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಂತ ಹೇಳ್ತೀರದ?
ಸೌಜನ್ಯ ಹೆಸರು ಈಗ ಕೊಲೆ ಕೇಸಿನಲ್ಲಿ ಏನು ಅಂತ ಹೇಳಿದ್ರೆ ಅವ್ರು ಇಂಡೈರೆಕ್ಟ್ ಆಗಿ ಇವತ್ತು ಅದನ್ನು ಮಾಡಿರುವಂತದ್ದು ಇವತ್ತು ಧರ್ಮಸ್ಥಳದ ಧರ್ಮದರ್ಶಿಗಳು ಅನ್ನೋ ಒಂದು ರೀತಿಯಲ್ಲೇ ಬಿಂಬಿಸುವಂತ ಪ್ರಯತ್ನ ನಡೀತಾ ಇದೆ. ನಾವು ಮುಖ್ಯವಾಗಿ ಏನ್ ಹೇಳ್ತಾ ಇರೋದು, ಇವತ್ತು ನಮ್ಮ ಹಿಂದೂ ಧರ್ಮದ ಒಂದು ಜಾಗೃತಿ, ಈಗ ರಾಮ ಮಂದಿರ ನಿರ್ಮಾಣ ಆಯ್ತು, ಆ ಪ್ರಾಣ ಪ್ರತಿಷ್ಠಾಪನೆ ಆದಾಗ ಏನ್ ಹಿಂದೂಗಳು ಜಾಗೃತರಾದ್ರು ಅದನ್ನು ಸಹಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಮೊನ್ನೆ ಮಹಾ ಕುಂಭಮೇಳ ಆಯ್ತು, ಕುಂಭಮೇಳದ ಅರವತ್ತೈದು ಕೋಟಿ ಹಿಂದೂಗಳು ಒಂದು ಜಾಗದಲ್ಲಿ ಸೇರುವಂತದ್ದು ಇವತ್ತು ಹಿಂದೂ ಅಂದ್ರೆ ಇವತ್ತು ವಿರೋಧಿಗಳಿಗೆ ಅದೇ ಆಗ್ತಾ ಇಲ್ಲ. ಹಿಂದೂಗಳು ಒಂದಾಗ್ತಿದ್ದಾರೆ ಅಂದ್ರೆ ಹೇಗಾರು ಡಿವೈಡ್ ಮಾಡ್ಬೇಕಿಲ್ಲ, ಇವತ್ತು ಹಿಂದೂ ಹಿಂದೂ ಧರ್ಮದ ನಾಶ ಮಾಡ್ಬೇಕಿದೆ. ಆ ದಿಶೆಯಲ್ಲಿ ಈಗ ಏನು ಮತ್ತೆ ಹಿಂದೂಗಳು ಒಂದಾಗುವಂತಹ ಒಂದು ಪ್ರಯತ್ನ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಧರ್ಮಸ್ಥಳ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಅಲ್ಲ, ವಿಶ್ವದಿಂದ ಇವತ್ತು ಧರ್ಮಸ್ಥಳಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಅದೊಂದು ಸ್ಥಾನವನ್ನು ನಾಶ ಮಾಡ್ಬೇಕು ಅನ್ನೋ ಒಂದು ಷಡ್ಯಂತ್ರ ಇದರಲ್ಲಿ ಗಮನಕ್ಕೆ ಬರ್ತಾ ಇದೆ.
ಓಕೆ, ಹಿಂದುತ್ವದ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಿರುವಂತವರಿಗೆ ನೀವು ಏನು ಖಡಕ್ ಎಚ್ಚರಿಕೆಯನ್ನ ಕೊಡ್ತೀರಿ?
ನೋಡಿ, ಈ ರೀತಿಯ ಅಪಪ್ರಚಾರ ಮಾಡುವಂಥದ್ದು ಇದು ಯೋಗ್ಯ ಅಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಾವು ಒಂದು ಸಂವಿಧಾನದಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಭಾರತ ಒಂದು ಸಂವಿಧಾನದ ಆಧಾರದ ಮೇಲೆ ನಡೀತಾ ಇರೋ ಸಂದರ್ಭದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನ ಯಾರೇ ಮಾಡ್ಲಿ, ಇದಕ್ಕೆ ತೀವ್ರವಾದ ಕಠಿಣ ಶಿಕ್ಷಣ ನಾವು ಒದಗಿಸಲೇಬೇಕಿದೆ. ಸರ್ಕಾರ ಇದ್ರ ಬಗ್ಗೆ ಕಠಿಣ ಕ್ರಮವನ್ನು ಕೈಗೊಳ್ಳಲೇಬೇಕಿದೆ. ಯಾಕಂದ್ರೆ ಇದೊಂದು ಗಂಭೀರ ವಿಷಯ ಇದೆ. ಇಡೀ ಒಂದು ಭಕ್ತಗಣಕ್ಕೆ ಇದೊಂದು ಗಂಭೀರ ವಿಷಯ ಇದೆ. ಇಡೀ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತಹ ಷಡ್ಯಂತ್ರ ಇದೆ ಮುಖ್ಯವಾಗಿ. ಹಾಗಾಗಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ಇದಿಷ್ಟು ಸಂಜಯ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಹರಿಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಆಧಾರ ಇಲ್ಲದೆ ಇವತ್ತು ಒಂದು ಆರೋಪವನ್ನು ಮಾಡ್ತಾ ಇರುವಂತದ್ದು. ನ್ಯಾಯ ಸಿಗ್ಲಿಕ್ಕೆ ಯಾವುದೇ ನಾವು ವಿರೋಧವನ್ನು ಮಾಡ್ತಾ ಇಲ್ಲ. ಒಂದು ಪ್ರೆಷರ್ ಇಂದ ನಾವು ಈ ಎಸ್ I T ಅನ್ನು ನಿರ್ಮಾಣ ಮಾಡ್ಬೇಕಂತ ಒಪ್ಕೊಂಡಿದ್ದಾರೆ. ಅದನ್ನು ಮಾಡಿರುವಂತದ್ದು ಇವತ್ತು ಧರ್ಮಸ್ಥಳದ ಇಡೀ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತಹ ಷಡ್ಯಂತ್ರ ಇದೆ ಮುಖ್ಯವಾಗಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.